ಭಾರತವನ್ನು ವೈವಿಧ್ಯಮಯ, ಡೈವರ್ಸ್. ಭಾರತವು ಸಾಂಸ್ಕೃತಿಕ ಮತ್ತು ಭಾಷಾ ವೈವಿಧ್ಯತೆಯಿಂದ ಪ್ರಸಿದ್ಧವಾಗಿದೆ. ಆಧ್ಯಾತ್ಮಿಕ, ಸ್ಪಿರಿಚುವಲ್. ಇದು ಅನೇಕ ಧರ್ಮಗಳು, ತತ್ವಗಳು ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳ ನಾಡು. ಪ್ರಾಚೀನ, ಏನ್ಸಿಯಂಟ್. ವಿಶ್ವದ ಅತ್ಯಂತ ಪುರಾತನ ನಾಗರಿಕತೆಗಳಲ್ಲಿ ಒಂದಾದ ಇಂದ್ರಾನದಿ ಹೊಳಪಿನ ಮಾತೃಭೂಮಿ. 7. ಐತಿಹಾಸಿಕ, ಹಿಸ್ಟೋರಿಕ್. ಐತಿಹಾಸಿಕ ಕಟ್ಟಡಗಳು, ಸ್ಮಾರಕಗಳು ಮತ್ತು ಪರಂಪರೆಗಳಿಂದ ಸಮೃದ್ಧ ದೇಶ. 8. ದೃಢವಂತ, ರಿಸಿಲಿಯಂಟ್. ಭಾರತವು ಇತಿಹಾಸದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿ ಗೆದ್ದಿದೆ. 9. ನವೀನತೆಯ ನಿಲಯ, ಇನ್ನೋವೇಟಿವ್. ಭಾರತವು ತಂತ್ರಜ್ಞಾನ, ಅಂತರಿಕ್ಷ ಸಂಶೋಧನೆ ಮತ್ತು ಸ್ಟಾರ್ಟ್ಅಪ್ಗಳಲ್ಲಿ ಮುಂದಿದ್ದು ಬೆಳೆಯುತ್ತಿರುವ ಕೇಂದ್ರವಾಗಿದೆ. 4. ವೈವಿಧ್ಯತೆಯಲ್ಲಿ ಐಕ್ಯತೆ, ಯುನಿಟಿ ಇನ್ ಡೈವರ್ಸಿಟಿ. ಅನೇಕ ಭಾಷೆಗಳು, ಧರ್ಮಗಳು ಮತ್ತು ಸಂಸ್ಕೃತಿಗಳಿದ್ದರೂ ಭಾರತ ಒಕ್ಕೂಟದೊಂದಿಗೆ ಇರುವ ದೇಶ. 5. ಬಣ್ಣಪೂರ್ಣ, ಕಲರ್ಫುಲ್. ಹೋಳಿ ಮತ್ತು ದೀಪಾವಳಿ ಹಬ್ಬಗಳಿಂದ ಹಿಡಿದು ಪರಂಪರಾ ಉಡುಪಿನವರೆಗೆ ಭಾರತ ಬಣ್ಣಗಳಿಂದ ತುಂಬಿರುತ್ತದೆ. 6. ಪ್ರಜಾಪ್ರಭುತ್ವ, ಡೆಮೊಕ್ರಾಟಿಕ್. ಇದು ಲೋಕತ್ತೆ ಹೊಂದಿದ ವಿಶ್ವದ ಅತಿದೊಡ್ಡ ರಾಷ್ಟ್ರ. 10. ಶಾಂತಿಪ್ರಿಯ, ಪೀಸ್ ಲವಿಂಗ್. ಭಾರತವು ಮಹಾತ್ಮ ಗಾಂಧೀಜಿ ಬೋಧಿಸಿದ ಅಹಿಂಸಾ ತತ್ವವನ್ನು ಅನುಸರಿಸುತ್ತದೆ.